ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಇಪ್ಪತ್ತೆಂಟನೆಯ ಸರ್ಗಕ್ಕೆ ಸ್ವಾಗತ. ರಾವಣನಿಂದ ಕಳುಹಿಸಲ್ಪಟ್ಟಿದ್ದಂತಹ ಗೂಢಚಾರರಾದ ರಾವಣನ ಮಂತ್ರಿಗಳೇ ಆದ ಶುಕಸಾರಣರು ಆ ಕಪಿಸೈನ್ಯದಲ್ಲಿ ವಿಭೀಷಣನ ಕೈಗೆ ಸಿಕ್ಕಿಬಿದ್ದು ಕೊನೆಗೆ ಶ್ರೀರಾಮಚಂದ್ರನ ಅಭಯದ ಕಾರಣದಿಂದಾಗಿ ಹೇಗೋ ಹಿಂದಿರುಗಿ ಬಂದವರಾಗಿ ಆ ರಾವಣನಿಗೆ ವಾನರ ವೀರರ ವಾನರ ವೀರರಲ್ಲಿ ಪ್ರಮುಖರಾದವರ ಪರಿಚಯವನ್ನು ಮಾಡಿಸುತ್ತಿರುವರು. ಸಾರಣಸ್ಯ ವಚ ಶ್ರುತ್ವಾ ರಾವಣಂ ರಾಕ್ಷಸಾಧಿಪಂ ಬಲಮಾದಿಶ್ಯ ತತ್ಸರ್ವಂ ಶುಕೋ ವಾಕ್ಯಮಥಾಬ್ರವೀತ್. ಆ ಇಡೀ ವಾನರ ಸೈನ್ಯದ ಪರಿಚಯವನ್ನು ಕೊಟ್ಟು ಸಾರಣನು ಸುಮ್ಮನಾದಾಗ ಅವನ ಮಾತನ್ನು ಕೇಳಿ ಶುಕನು ರಾಕ್ಷಸರಾಜ ರಾವಣನಲ್ಲಿ ಇಂತೆಂದನು. ಸ್ಥಿತಾನ್ ಪಶ್ಯಸಿ ಯಾನೇತಾನ್ ಮತ್ತಾನಿವ ಮಹಾದ್ವಿಪಾಂ ನ್ಯಗ್ರೋಧಾನಿವ ಗಾಂಗೇಯಾನ್ ಸಲಾನ್ ಹೈಮವತಾನಿವ ಏತೆ ದುಷ್ಪ್ರಸ ದುಷ್ಪ್ರಸಃ ರಾಜನ್ ಬಲಿನಃ ಕಾಮರೂಪಿಣಃ ದೈತ್ಯದಾನವ ಸಂಕಾಶ ಯುದ್ಧೇ ದೇವ ಪರಾಕ್ರಮಾಃ. ರಾಜನೇ, ನೀವು ಇಲ್ಲಿ ಮತ್ತ ಮಹಾಗಜದಂತೆ ನಿಂತಿರುವ ವಾನರರನ್ನು ನೋಡುತ್ತಿರುವಿರಲ್ಲ, ಅವರು ಗಂಗಾ ತೀರದ ವಟವೃಕ್ಷಗಳಂತೆ ಹಿಮಾಲಯದ ಸಾಲ ವೃಕ್ಷಗಳಂತೆ ಕಂಡುಬರುತ್ತಿದ್ದಾರೆ. ಇವರ ವೇಗ ದುಸ್ಸಹವಾಗಿದ್ದು ಇಚ್ಛಾನುಸಾರ ರೂಪಗಳನ್ನು ಧರಿಸುವವರಾಗಿದ್ದಾರೆ. ದೈತ್ಯ ದಾನವರಂತೆ ಶಕ್ತಿಶಾಲಿ ಬಲಿಷ್ಠರಾದ ಇವರು ಯುದ್ಧದಲ್ಲಿ ದೇವತೆಗಳಂತೆ ಪರಾಕ್ರಮವನ್ನು ಪ್ರಕಟಿಸುವವರಾಗಿದ್ದಾರೆ. ಏಷಾಂ ಕೋಟಿ ಸಹಸ್ರಾಣಿ ನವ ಪಂಚ ಚ ಸಪ್ತ ಚ ತಥಾ ಶಂಕು ಸಹಸ್ರಾಣಿ ತಥಾ ವೃಂದಶತಾನಿ ಚ ಏತೆ ಸುಗ್ರೀವ ಸಚಿವಾಃ ಕಿಷ್ಕಿಂಧಾ ನಿಲಯಾಃ ಸದಾ ಹರಯೋ ದೇವ ಗಂಧರ್ವೈರುತ್ಪನ್ನಾಃ ಕಾಮರೂಪಿಣಃ. ಇವರ ಸಂಖ್ಯೆ ಇಪ್ಪತ್ತೊಂದು ಕೋಟಿ ಸಾವಿರ ಸಾವಿರ ಶಂಕು ಮತ್ತು ನೂರು ವೃಂದವಾಗಿವೆ. ಇವರೆಲ್ಲ ವಾನರರು ಕಿಷ್ಕಿಂಧೆಯಲ್ಲಿರುವ ಸುಗ್ರೀವನ ಮಂತ್ರಿಗಳಾಗಿದ್ದಾರೆ. ಇವರು ದೇವತೆಗಳಿಂದ ಗಂಧರ್ವರಿಂದ ಉತ್ಪನ್ನರಾದವರು. ಇವರೆಲ್ಲರೂ ಇಚ್ಛಾನುಸಾರ ರೂಪಧರಿಸಲು ಸಮರ್ಥರಾಗಿದ್ದಾರೆ. ತೌ ಯೌ ತೌ ಪಶ್ಯಸಿ ತಿಷ್ಠಂತೌ ಕುಮಾರೌ ದೇವರೂಪಿಣೌ ಮೈಂದಶ್ಚ ದ್ವಿವಿದಶ್ಚೈವ ತಾಭ್ಯಾಂ ನಾಸ್ತಿ ಸಮೋ ಯುಧಿ ಬ್ರಹ್ಮಣಾ ಸಮನುಜ್ಞಾತಾವಮೃತಪ್ರಾಶಿನೌ ಉಭೌ ಅಶಂಸೇತೆ ಯಥಾ ಲಂಕಾಮೇತೌ ಮರ್ದಿತುಮೋಜಸಾ. ರಾಜನೇ, ಈ ವಾನರರೊಳಗೆ ದೇವತೆಗಳಂತೆ ರೂಪವುಳ್ಳ ಎರಡು ವಾನರರು ನಿಂತಿರುವುದನ್ನು ನೋಡುತ್ತಿರುವೆಯಲ್ಲ, ಅವರ ಹೆಸರು ಮೈಂದ ಮತ್ತು ದ್ವಿವಿದ ಎಂದಾಗಿದೆ. ಯುದ್ಧದಲ್ಲಿ ಇವರಿಗೆ ಸಮಾನರು ಯಾರೂ ಇಲ್ಲ. ಬ್ರಹ್ಮದೇವರ ಅಪ್ಪಣೆಯಂತೆ ಇವರಿಬ್ಬರು ಅಮೃತಪಾನ ಮಾಡಿರುವರು. ಈ ವೀರರಿಬ್ಬರು ತಮ್ಮ ಪರಾಕ್ರಮದಿಂದ ಲಂಕೆಯನ್ನು ಹೊಸಕೆ ಹಾಕಲು ಬಯಸುತ್ತಿರುವರು. ಯಂ ತು ಪಶ್ಯಸಿ ತಿಷ್ಠಂತಂ ಪ್ರಭಿನ್ನಮಿವ ಕುಂಜರಂ ಯೋ ಬಲಾತ್ ಕ್ಷೋಭಯೇತ್ ಕ್ರುದ್ಧಃ ಸಮುದ್ರಮಪಿ ವಾನರಃ ಈಶೋಭಿಗಂಥಾ ಲಂಕಾಯಾಂ ವೈದೇಹ್ಯಾಸ್ತವ ಚ ಪ್ರಭೋ ಏನಂ ಪಶ್ಯ ಪುರಾ ದೃಷ್ಟಂ ವಾನರಂ ಪುನರಾಗತಂ ಜ್ಯೇಷ್ಠಃ ಕೇಸರಿಣಃ ಪುತ್ರೋ ವಾತಾತ್ಮಜ ಇತಿ ಶ್ರುತಃ ಹನುಮಾನಿತಿ ವಿಖ್ಯಾತೋ ಲಂಘಿತೋ ಯೇನ ಸಾಗರಃ. ಮದೋದಕವನ್ನು ಹರಿಸುವ ಮತ್ತ ಗಜದಂತೆ ನಿಂತಿರುವ ವಾನರರನ್ನು ನೋಡುತ್ತಿರುವೆಯಲ್ಲ, ಅವನು ಕೇಸರಿಯ ಹಿರಿಯ ಪುತ್ರನನ್ನು ಹನುಮಂತನೆಂದು ಹೇಳುತ್ತಾರೆ. ಪವನ ಪುತ್ರನೆಂದು ಇವನಿಗೆ ಹೆಸರಿದೆ. ಇವನು ಮೊದಲು ಸಮುದ್ರವನ್ನು ದಾಟಿ ನಿಮ್ಮ ಬಳಿಗೆ ಬಂದು ವಿದೇಹನಂದಿನಿ ಸೀತೆಯನ್ನು ಕಂಡು ಹೋಗಿದ್ದನು. ಈ ವಾನರನು ಕುಪಿತನಾದರೆ ಸಮುದ್ರವನ್ನು ಪ್ರಕ್ಷುಬ್ಧವನ್ನಾಗಿ ಮಾಡಬಲ್ಲನು. ಕಾಮರೂಪೋ ಹರಿಶ್ರೇಷ್ಠೋ ಬಲರೂಪ ಸಮನ್ವಿತಃ ಅನಿವಾರ್ಯ ಗತಿಶ್ಚೈವ ಯಥಾ ಸತತಗಃ ಪ್ರಭುಃ. ಬಲರೂಪ ಸಂಪನ್ನನಾದ ಈ ವಾನರ ಶ್ರೇಷ್ಠನು ತನ್ನ ಇಚ್ಛೆಗನುಸಾರ ರೂಪ ಧರಿಸಬಲ್ಲನು. ಇವನ ಗತಿಯು ಎಲ್ಲಿಯೂ ಕುಂಠಿತವಾಗದೆ ವಾಯುವಿನಂತೆ ಎಲ್ಲೆಡೆಯೂ ಹೋಗಬಲ್ಲನು. ಉದ್ಯಂತಂ ಭಾಸ್ಕರಂ ದೃಷ್ಟ್ವಾ ಬಾಲಃ ಕಿಲ ಬುಭುಕ್ಷಿತಃ ತ್ರಿಯೋಜನ ಸಹಸ್ರಂತು ಅಧ್ವಾನಮವತೀರ್ಯ ಹಿ. ಆದಿತ್ಯ ಆದಿತ್ಯಮಾಹರಿಷ್ಯಾಮಿ ನ ಮೇ ಕ್ಷತ್ ಪ್ರತಿಯಾಸ್ಯತಿ ಇತಿ ನಿಶ್ಚಿತ್ಯ ಮನಸಾ ಪಪ್ಲುವೇ ಬಲದರ್ಪಿತಃ. ಇವನು ಬಾಲಕನಾಗಿದ್ದಾಗ ಒಂದು ದಿನ ಇವನಿಗೆ ವಿಪರೀತ ಹಸಿವಾಯಿತು. ಆಗ ಉದಯಿಸುತ್ತಿರುವ ಸೂರ್ಯನನ್ನು ನೋಡಿ, ಅಲ್ಲಿ ಇಲ್ಲಿಯ ಫಲಗಳಿಂದ ನನ್ನ ಹಸಿವು ಇಂಗದು, ಈ ಆಕಾಶದ ದಿವ್ಯ ಫಲವನ್ನೇ ಉಣ್ ತಿನ್ನುವೆನೆಂದು ಮನಸ್ಸಿನಲ್ಲಿ ಎಣಿಸಿ ಈ ಬಲಾಭಿಮಾನಿ ವಾನರನು ಮೂರು ಸಾವಿರ ಯೋಜನ ಎತ್ತರಕ್ಕೆ ನೆಗೆದಿದ್ದನು. ಅನಾದೃಶ್ಯತಮಂ ದೇವಮಪಿ ದೇವರ್ಷಿ ರಾಕ್ಷಸೈಃ ಅನಾಸಾದ್ಯೈವ ಪತಿತೋ ಭಾಸ್ಕರೋದಯನೇ ಗಿರೌ. ದೇವರ್ಷಿ ಮತ್ತು ರಾಕ್ಷಸರಿಂದಲೂ ಸೋಲದಿರುವ ಇವನು ಸೂರ್ಯನವರೆಗೆ ತಲುಪದೆ ಉದಯಗಿರಿಯ ಮೇಲೆ ಬಿದ್ದು ಬಿಟ್ಟನು. ಪತಿತಸ್ಯ ಕಪೇರಸ್ಯ ಹನುರೇಕಾಶಿಲಾತಲೆ ಕಿಂಚಿತ್ ಭಿನ್ನಾ ದೃಢಹನುರ್ ಹನುಮಾನೇಶ ತೇನ ವೈ. ಆ ಪರ್ವತದ ಶಿಲಾಖಂಡದಲ್ಲಿ ಬಿದ್ದಾಗ ಇವನ ಗದ್ದ ಅಂದರೆ ಹನುವಿಗೆ ಏಟು ಬಿದ್ದು ಅತ್ಯಂತ ದೃಢವಾಯಿತು. ಅದಕ್ಕಾಗಿ ಇವನು ಹನುಮಂತ ಎಂಬ ಹೆಸರಿನಿಂದಲೇ ಪ್ರಖ್ಯಾತನಾದನು.
ಸತ್ಯಮಾಗಮಯೋಗೇನ ಮಾಮೈಷ ವಿದಿತೋ ಹರಿಃ ನಾಸ್ಯ ಶಕ್ಯಂ ಖಲು ಬಲಂ ರೂಪಂ ಪ್ರಭಾವೋ ವಾನುಭಾಷಿತಂ. ಏಷ ಅಸಂ ಏಷ ಅಶಂಸತೆ ಲಂಕಾಮೇಕೋ ಮಥಿತುಮೋಜಸಾ ಯೇನ ಜಾಜ್ವಲ್ಯತೆ ಸೌ ವೈ ಧೂಮಕೇತುಸ್ತವಾದ್ಯ ವೈ ಲಂಕಾಯಾಂ ನಿಹಿತಶ್ಚಾಪಿ ಕಥಂ ವಿಸ್ಮರಸೇ ಕಪಿಂ. ವಿಶ್ವಾಸಾರ್ಹ ವ್ಯಕ್ತಿಗಳ ಸಂಪರ್ಕದಿಂದ ನಾನು ಈ ವಾನರನ ವೃತ್ತಾಂತವನ್ನು ಸರಿಯಾಗಿ ತಿಳಿದಿರುವೆನು. ಇವನ ಬಲ ರೂಪ ಪ್ರಭಾವಗಳನ್ನು ಪೂರ್ಣವಾಗಿ ಯಾರೂ ವರ್ಣಿಸಲಾರರು. ಇವನೊಬ್ಬನೇ ಇಡೀ ಲಂಕೆಯನ್ನು ಮರ್ದಿಸಿಬಿಡಲು ಬಯಸುತ್ತಿರುವನು. ನೀವು ಲಂಕೆಯಲ್ಲಿ ಬಂಧಿಸಿಟ್ಟಿದ್ದ ಅಗ್ನಿಯನ್ನು ಇವನು ಬಾಲದ ಮೂಲಕ ಪ್ರಜ್ವಲಿತಗೊಳಿಸಿ ಇಡೀ ಲಂಕೆಯನ್ನು ಸುಟ್ಟುಬಿಟ್ಟಿದ್ದನು. ಇವನನ್ನು ನೀವು ಹೇಗೆ ಮರೆಯಬಲ್ಲಿರಿ? ಯಶ್ಚೈಷೋನಂತರಃ ಶೂರಃ ಶ್ಯಾಮಃ ಪದ್ಮನಿಭೇಕ್ಷಣಃ ಇಕ್ಷ್ವಾಕೂಣಾಮತಿರಥೋ ಲೋಕೆ ವಿಶ್ರುತಪೌರುಷಃ. ಹನುಮಂತನ ಬಳಿಯಲ್ಲಿ ಇರುವವನು ಕಮಲಾಕ್ಷನಾದ ಶ್ಯಾಮಲಾಂಗನು, ಶೂರವೀರನು, ಇಕ್ಷ್ವಾಕು ವಂಶದ ಅತಿರಥನಾದ ಮಹಾಪೌರುಷದಿಂದ ಕೂಡಿರುವ ಮೂರು ಲೋಕಗಳಲ್ಲಿ ಪ್ರಸಿದ್ಧನಾದ ಶ್ರೀರಾಮನು. ಯಸ್ಮಿನ್ನ ಚಲತೆ ಧರ್ಮೋ ಯೋ ಧರ್ಮಂ ನಾತಿತರ್ ನಾತಿರ್ತತೆ ಯೋ ಬ್ರಾಹ್ಮಮಸ್ತ್ರಂ ವೇದಾಂಶ್ಚ ವೇದ ವೇದ ವಿದಾಂವರಃ. ಧರ್ಮವು ಅವನಿಂದ ಅಗಲುವುದಿಲ್ಲ, ಅವನು ಧರ್ಮವನ್ನು ಎಂದೂ ಉಲ್ಲಂಘಿಸುವುದಿಲ್ಲ. ವೇದವಿದರಲ್ಲಿ ಶ್ರೇಷ್ಠನಾದ ಬ್ರಹ್ಮಾಸ್ತ್ರವನ್ನು ವೇದಗಳನ್ನು ತಿಳಿದಿರುವವನೇ ಶ್ರೀರಾಮನು. ಯೋಬಿನ್ ಯೋ ಭಿಂದ್ಯಾದ್ ಗಗನಂ ಬಾಣೈರ್ಮೇದಿನೀಂ ವಾಪಿ ಧಾರಯೇತ್ ಯಸ್ಯ ಮೃತ್ಯೋರಿವ ಕ್ರೋಧಃ ಶಕ್ರಸ್ಯೇವ ಪರಾಕ್ರಮಃ. ಶ್ರೀರಾಮನು ಬಾಣಗಳಿಂದ ಆಕಾಶವನ್ನೇ ಭೇದಿಸಬಲ್ಲನು, ಪೃಥಿವಿಯನ್ನು ಸೀಳಿ ಹಾಕಬಲ್ಲನು. ಇವನ ಕೋಪವು ಮೃತ್ಯುವಿನಂತೆ ಇದ್ದು ಪರಾಕ್ರಮವು ಇಂದ್ರನಂತೆಯೇ ಇದೆ. ಯಸ್ಯ ಭಾರ್ಯಾ ಚ ನಸ್ಥಾನಾತ್ ಸೀತಾ ಚಾಪಿ ಹೃತಾ ತ್ವಯಾ ಸ ಏಷ ರಾಮಸ್ತ್ವಾಂ ರಾಜನ್ ಯೋದ್ಧುಂ ಸಮಭಿವರ್ತತೆ. ರಾಜನೇ, ಯಾರ ಭಾರ್ಯೆಯನ್ನು ನೀನು ಜನಸ್ಥಾನದಿಂದ ಕದ್ದು ತಂದಿರುವೆಯೋ ಆ ಶ್ರೀರಾಮನೇ ನಿನ್ನೊಡನೆ ಯುದ್ಧ ಮಾಡಲು ನಿನ್ನ ಮುಂದೆ ಬಂದು ನಿಂತಿರುವನು. ಯಸ್ಯೈಷ ದಕ್ಷಿಣೇ ಪಾರ್ಶ್ವೇ ಶುದ್ಧ ಜಾಂಬೂನದ ಪ್ರಭಃ ವಿಶಾಲವಕ್ಷಾಸ್ತಾಮ್ರಾಕ್ಷೋ ನೀಲಕುಂಜಿತಮೂರ್ಧಜಃ ಏಷೋ ಹಿ ಲಕ್ಷ್ಮಣೋ ನಾಮ ಭ್ರಾತುಃ ಪ್ರಿಯಹಿತೇ ರತಃ.
ನಯೇ ಯುದ್ಧೇ ಚ ಕುಶಲಃ ಸರ್ವಶಸ್ತ್ರಭೃತಾಂಬರಃ. ಶ್ರೀರಾಮನ ಬಲಭಾಗದಲ್ಲಿ ಶುದ್ಧವಾದ ಚಿನ್ನದ ಪ್ರಭೆಯಂತೆ ಕಾಂತಿಯುಳ್ಳ ವಿಶಾಲ ವಕ್ಷಸ್ಥಳವುಳ್ಳ ಕೆಂಪಾದ ಕಣ್ಣುಗಳುಳ್ಳ ಕಪ್ಪಾದ ಗುಂಗುರು ಕೂದಲುಗಳಿಂದ ಕೂಡಿದ ಅಣ್ಣನ ಹಿತದಲ್ಲೇ ಸದಾ ಆಸಕ್ತನಾಗಿರುವ ಲಕ್ಷ್ಮಣನು ಕಂಗೊಳಿಸುತ್ತಿರುವನು. ಅವನು ಸಮಸ್ತ ಶಸ್ತ್ರಧಾರಿಗಳಲ್ಲಿ ಶ್ರೇಷ್ಠನು, ನೀತಿಶಾಸ್ತ್ರದಲ್ಲಿಯೂ ಯುದ್ಧದಲ್ಲಿಯೂ ಮಹಾಕುಶಲನೂ ಆಗಿದ್ದಾನೆ. ಅಮರ್ಷಿ ದುರ್ಜಯೋ ಜೇತ ವಿಕ್ರಾಂತಶ್ಚ ಜಯೀ ಬಲಿ ರಾಮಸ್ಯ ದಕ್ಷಿಣೋ ಬಾಹುರ್ನಿತ್ಯಂ ಪ್ರಾಣೋ ಬಹಿಶ್ಚರಃ. ಇವನು ಶೀಘ್ರ ಕೋಪಿಯು, ದುರ್ಜಯ ವೀರನು, ಮಹಾಪರಾಕ್ರಮಿಯು, ಶತ್ರುಗಳನ್ನು ಸೋಲಿಸುವವನು, ಬಲವಂತನೂ ಆಗಿದ್ದಾನೆ. ಲಕ್ಷ್ಮಣನು ಶ್ರೀರಾಮನಿಗೆ ಬಲಗೈಯಂತೆಯೂ ಹೊರಗೆ ಸಂಚರಿಸುವ ಶ್ರೀರಾಮನ ಪ್ರಾಣಗಳಂತೆಯೂ ಆಗಿರುವನು. ನಹ್ಯೇಷ ರಾಘವಸ್ಯಾರ್ಥೇ ಜೀವಿತಂ ಪರಿರಕ್ಷತಿ ಏಷೈವಾಶಂಸತೆ ಯುದ್ಧೇ ನಿಹಂತುಂ ಸರ್ವರಾಕ್ಷಸಾನ್. ರಾಘವನಿಗಾಗಿಯೇ ತನ್ನ ಜೀವನವನ್ನೇ ತೊರೆಯಲು ಇವನು ಸಿದ್ಧನಿರುವನು. ಇವನೊಬ್ಬನೇ ಯುದ್ಧದಲ್ಲಿ ಸಮಸ್ತ ರಾಕ್ಷಸರನ್ನು ಸಂಹರಿಸಲು ಬಯಸುತ್ತಿರುವನು. ಯಸ್ತು ಸವ್ಯಮಸೌ ಪಕ್ಷಂ ರಾಮಸ್ಯಾಶ್ರಿತ್ಯ ತಿಷ್ಠತಿ ರಕ್ಷೋ ಗಣಪರಿಕ್ಷಿಪ್ತೋ ರಾಜಾಖ್ಯೇಷ ವಿಭೀಷಣಃ ಶ್ರೀಮತಾ ರಾಜರಾಜೇನ ಲಂಕಾಯಾಮಭಿಷೇಚಿತಃ ತ್ವಾಮಸೌ ಪ್ರತಿಸಂರಬ್ಧೋ ಯುದ್ಧಾಯೈಷೋಭಿವರ್ತತೆ. ಶ್ರೀರಾಮಚಂದ್ರನ ಎಡಬಲದಲ್ಲಿ ರಾಕ್ಷಸರಿಂದ ಸುತ್ತುವರೆದು ನಿಂತಿರುವವನೇ ರಾಜ ವಿಭೀಷಣನು. ರಾಜಾಧಿರಾಜನಾದ ಶ್ರೀರಾಮನು ಇವನಿಗೆ ಲಂಕೆಯ ಪಟ್ಟವನ್ನು ಕಟ್ಟಿರುವನು. ಈಗ ಈ ವಿಭೀಷಣನು ಕೂಡ ನಿನ್ನ ವಿಷಯದಲ್ಲಿ ಕುಪಿತನಾಗಿ ಯುದ್ಧಕ್ಕಾಗಿ ಮುಂದೆ ಬರುತ್ತಿದ್ದಾನೆ. ಯಂತು ಪಶ್ಯಸಿ ತಿಷ್ ಪಶ್ಯಸಿ ತಿಷ್ಠಂತಂ ಮಧ್ಯೆ ಗಿರಿಮಿವಾಚಲಂ ಸರ್ವಶಾಖಾ ಮೃಗೇಂದ್ರಾಣಾಂ ಭರ್ತಾರಮಿತಿ ಭರ್ತಾರಮಮಿತೌಜಸಂ. ಎಲ್ಲ ವಾನರರ ಮಧ್ಯದಲ್ಲಿ ಪರ್ವತೋಪಮವಾಗಿ ಪರ್ವತದಂತೆ ಅನಿಚಲ ಅಚಲನಾಗಿ ನಿಂತಿರುವ ವಾನರರನ್ನು ನೋಡುತ್ತಿರುವೆಯಲ್ಲವೇ? ಅವನು ಸಮಸ್ತ ವಾನರರಿಗೆ ಒಡೆಯನಾದ ಮಹಾ ತೇಜಸ್ವಿ ಸುಗ್ರೀವನು. ತೇಜಸಾ ಯಶಸಾ ಬುದ್ಧ್ಯಾ ಬಲೇನಾಭಿಜನೇನ ಚ ಯಃ ಕಪೀನತಿ ಬಭ್ರಾಜ ಹಿಮಾ ಹಿಮವಾನಿವ ಪರ್ವತಃ. ಹಿಮವಂತನು ಎಲ್ಲ ಪರ್ವತಗಳಲ್ಲಿ ಶ್ರೇಷ್ಠನಾಗಿರುವಂತೆಯೇ ತೇಜಸ್ಸು ಬಲ ವೃ ತೇಜಸ್ಸು ಯಶಸ್ಸು ಬಲ ಬುದ್ಧಿ ಸತ್ಕುಲ ಪ್ರಸೂತಿ ಇವೆಲ್ಲವುಗಳಿಂದಾಗಿ ಸುಗ್ರೀವನು ವಾನರರಲ್ಲಿ ಸರ್ವಶ್ರೇಷ್ಠನಾಗಿದ್ದಾನೆ. ಕಿಷ್ಕಿಂಧಾಂ ಯಃ ಸಮಧ್ಯಾಂ ಆಸ್ತೆ ಗುಹಾಂ ಸಗಹನ ಗಹನಮದ್ರುಮಾಂ ದುರ್ಗಾಂ ಪರ್ವತ ದುರ್ಗಮ್ಯಾಂ ಪ್ರಧಾನೈ ಸಹ ಯೂಥಪೈಃ. ಇವನು ಗಹನ ವೃಕ್ಷಗಳಿಂದ ಕೂಡಿದ ಕಿಷ್ಕಿಂಧ ಎಂಬ ದುರ್ಗಮವಾದ ಗುಹೆಯಲ್ಲಿ ವಾಸಿಸುತ್ತಿರುವನು. ಪರ್ವತಗಳಿಂದಾಗಿ ಅದನ್ನು ಪ್ರವೇಶಿಸುವುದು ಅತ್ಯಂತ ಕಠಿಣವಾಗಿದೆ. ಇವನೊಂದಿಗೆ ಅಲ್ಲಿ ಮುಖ್ಯ ಮುಖ್ಯ ಸೇನಾಪತಿಗಳು ಇರುತ್ತಾರೆ. ಯಸ್ಯೈಷಾ ಕಾಂಚನೀಮಾಲಾ ಶೋಭತೆ ಶತಪುಷ್ಕರ ಕಾಂತಾ ದೇವ ಮನುಷ್ಯಾಣಾಂ ಯಸ್ಯಾಂ ಲಕ್ಷ್ಮೀ ಪ್ರತಿಷ್ಠಿತಾ. ಅವನ ಕೊರಳಿನಲ್ಲಿ ನೂರು ಕಮಲಗಳ ಸುವರ್ಣಮಯ ಮಾಲೆ ಶೋಭಿಸುತ್ತದೆ. ಇದರಲ್ಲಿ ಸದಾ ಲಕ್ಷ್ಮೀದೇವಿಯ ಸನ್ನಿಧಾನ ಇರುತ್ತದೆ. ಅದನ್ನು ದೇವ ಮಾನವರೆಲ್ಲರೂ ಪಡೆಯಲು ಬಯಸುತ್ತಾರೆ. ಏತಾಂ ಮಾಲಾಂ ಚ ತಾರಾಂಚ ಕಪಿರಾಜ್ಯಂಚ ಶಾಶ್ವತಂ ಸುಗ್ರೀವೋ ವಾಲಿನಂ ಹತ್ವಾ ರಾಮೇಣ ಪ್ರತಿಪಾದಿತಃ. ಭಗವಾನ್ ಶ್ರೀರಾಮನು ವಾಲಿಯನ್ನು ಕೊಂದು ಈ ಮಾಲೆ, ತಾರೆ ಮತ್ತು ವಾನರರ ರಾಜ್ಯವನ್ನು ಸುಗ್ರೀವನಿಗೆ ಒಪ್ಪಿಸಿಕೊಟ್ಟಿದ್ದನು. ಶತಂ ಶತಸಹಸ್ರಾಣಾಂ ಕೋಟಿ ಮಾಹುರ್ಮನೀಷಿಣಃ ಶತಂ ಕೋಟಿ ಸಹಸ್ರಾಣಾಂ ಶಂಕುರಿತ್ಯಭಿಧೀಯತೆ. ನೂರು ಲಕ್ಷಗಳನ್ನು ವಿದ್ವಾಂಸರು ಕೋಟಿ ಎಂದು ಹೇಳುತ್ತಾರೆ. ಅಂತಹ ನೂರು ಸಾವಿರ ಕೋಟಿಗಳನ್ನು ಶಂಖವೆಂದು ಹೇಳುತ್ತಾರೆ. ಶತಂ ಶಂಕು ಸಹಸ್ರಾಣಾಂ ಮಹಾಶಂಕುರಿತಿ ಸ್ಮೃತಃ ಮಹಾಶಂಕು ಸಹಸ್ರಾಣಾಂ ಶತಂ ವೃಂದಮಿಹೋಚ್ಯತೆ. ಒಂದು ಲಕ್ಷ ವೃಂದದ ಹೆಸರು ಮಹಾವೃಂದವಾಗಿದೆ. ಒಂದು ಲಕ್ಷ ಮಹಾವೃಂದವನ್ನು ಪದ್ಮವೆಂದು ಹೇಳುತ್ತಾರೆ. ಶತ್ ಶತಂ ಪದ್ಮಸಹಸ್ರಾಣಾಂ ಮಹಾಪದ್ಮಮಿತಿ ಸ್ಮೃತಂ ಮಹಾಪದ್ಮಸಹಸ್ರಾಣಾಂ ಶತಂ ಖರ್ವಮಿಹೋಚ್ಯತೆ. ನೂರು ಸಾವಿರ ಪದ್ಮಗಳಿಗೆ ಮಹಾಪದ್ಮವೆಂದು ಹೆಸರು. ನೂರು ಸಾವಿರ ಮಹಾಪದ್ಮಗಳನ್ನು ಖರ್ವವೆಂದು ಹೇಳುತ್ತಾರೆ. ಶತಂ ಖರ್ವಸಹಸ್ರಾಣಾಂ ಮಹಾಖರ್ವಮಿತಿ ಸ್ಮೃತಂ ಮಹಾಖರ್ವಸಹಸ್ರಾಣಾಂ ಸಮುದ್ರಮಭಿಧೀಯತೆ. ಶತಂ ಸಮುದ್ರ ಸಾಹಸ್ರಮೋಘ ಇತ್ಯಭಿಧೀಯತೆ. ಶತಮೋಘ ಸಹಸ್ರಾಣಾಂ ಮಹೌಘ ಇತಿ ವಿಶ್ರುತಃ. ಒಂದು ಲಕ್ಷ ಖರ್ವಗಳನ್ನು ಮಹಾ ಖರ್ವಗಳನ್ನು ಹಾಕಿದರೆ ಮಹಾಖರ್ವವಾಗುತ್ತದೆ. ಒಂದು ಸಾವಿರ ಮಹಾಖರ್ವಗಳನ್ನು ಸಮುದ್ರವೆಂದು ಹೇಳುತ್ತಾರೆ. ಒಂದು ಲಕ್ಷ ಸಮುದ್ರಗಳನ್ನು ಓಘವೆಂದು, ಒಂದು ಲಕ್ಷ ಓಘಕ್ಕೆ ಮಹೌಘ ಎಂಬ ಸಂಜ್ಞೆಯಿದೆ. ಏವಂ ಕೋಟಿ ಸಹಸ್ರೇಣ ಶಂಕೂನಾಂ ಚ ಶತೇನ ಚ ಮಹಾಶಂಕು ಸಹಸ್ರೇಣ ತಥಾ ವೃಂದಶತೇನ ಚ ಮಹಾವೃಂದ ಸಹಸ್ರೇಣ ತಥಾ ಪದ್ಮಶತೇನ ಚ ಮಹಾಪದ್ಮಸಹಸ್ರೇಣ ತಥಾ ಕರ್ವಶತೇನ ಚ ಸಮುದ್ರೇಣ ಚ ತೇನೈವ ಮಹೌಘೇನ ತಥೈವ ಚ ಏಷ ಕೋಟಿ ಮಹೌಘೇನ ಸಮುದ್ರ ಸದೃಶೇನ ಚ ವಿಭೀಷಣೇನ ವೀರೇಣ ಸಚಿವೈಃ ಪರಿವಾರಿತಃ ಸುಗ್ರೀವೋ ವಾನರೇಂದ್ರಸ್ತ್ವಾಂ ಯುದ್ಧಾರ್ಥಮನುವರ್ತತೆ ಮಹಾಬಲವ್ರತೋ ನಿತ್ಯಂ ಮಹಾಬಲಪರಾಕ್ರಮಃ. ಈ ಪ್ರಕಾರ ಸಾವಿರ ಕೋಟಿ ನೂರು ಶಂಕು, ಸಾವಿರ ಮಹಾಶಂಕು, ನೂರು ವೃಂದ, ಸಾವಿರ ಮಹಾವೃಂದ, ನೂರು ಪದ್ಮ, ಸಾವಿರ ಮಹಾಪದ್ಮ, ನೂರು ಕರ್ವ, ನೂರು ಸಮುದ್ರ, ನೂರು ಮಹೋಘ ಮತ್ ಹಾಗೂ ಸಮುದ್ರದಂತಹ ನೂರು ಕೋಟಿ ಮಹೌಘ ಸೈನಿಕರಿಂದ, ವೀರ ಭೀಷಣರಿಂದ, ತನ್ನ ಸಚಿವರಿಂದ ಸುತ್ತುವರೆದ ವಾನರ ರಾಜ ಸುಗ್ರೀವನು ನಿಮ್ಮನ್ನು ಯುದ್ಧಕ್ಕಾಗಿ ಆಹ್ವಾನಿಸುತ್ತಾ ಮುಂದಕ್ಕೆ ಬರುತ್ತಿದ್ದಾನೆ. ವಿಶಾಲ ಸೈನ್ಯದಿಂದ ಕೂಡಿಕೊಂಡ ಸುಗ್ರೀವನು ಮಹಾಬಲ ಮತ್ತು ಪರಾಕ್ರಮದಿಂದ ಸಂಪನ್ನನಾಗಿದ್ದಾನೆ. ಇಮಾಂ ಮಹಾರಾಜ ಸಮೀಕ್ಷ ವಾಹಿನೀಮುಪಸ್ಥಿತಾಂ ಪ್ರಜ್ವಲಿತ ಗ್ರಹೋಪಮಾಂ ತತಃ ಪ್ರಯತ್ನ ಪರಮೋ ವಿಧೀಯತಾಂ ಯಥಾ ಜಯಸ್ಯಾನ್ನ ಪರೈ ಪ್ರಭಾ ಪರಾಭವಃ. ಮಹಾರಾಜ, ಈ ಸೈನ್ಯವು ಒಂದು ಪ್ರಕಾಶವಾದ ಗ್ರಹದಂತೆ ಇದೆ. ಉಪಸ್ಥಿತವಾದ ಇದನ್ನು ನೋಡಿ ನಮ್ ತಮ್ಮ ವಿಜಯವಾಗುವಂತಹ, ಶತ್ರುಗಳ ಮುಂದೆ ಕೀಳಾಗದಂತೆ ಯಾವುದಾದರೂ ಉಪಾಯ ಮಾಡಿರಿ. ಇಲ್ಲಿಗೆ ವಾಲ್ಮೀಕಿ ವಿರಚಿತ ಆರ್ಷ ರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಇಪ್ಪತ್ತೆಂಟನೆಯ ಸರ್ಗವು ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.